ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಇಂದಿನ ನಮ್ಮ ಈ ಒಂದು ಆಳವಾದ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ನೋಡಿ, ನಾವು ಪ್ರತಿದಿನ ಪ್ರಾರ್ಥನೆ ಮಾಡುವಾಗ ಅಥವಾ Quran ಓದುವಾಗ ಪದೇ ಪದೇ ಒಂದು ವಾಕ್ಯ ಹೇಳ್ತೀವಿ, ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಂ.
ಹೌದು.
ಇಲ್ಲಿ ಅರ್ ರಹಮಾನ್ ಮತ್ತು ಅರ್ ರಹೀಂ ಅಂತ ಎರಡು ಹೆಸರುಗಳು ಒಟ್ಟಿಗೆ ಬರುತ್ತೆ.
ಹ್ಮ್
ಎರಡಕ್ಕೂ ಹೆಚ್ಚು ಕಡಿಮೆ ದಯೆ ಅಥವಾ ಕರುಣೆ ಅಂತಾನೆ ಅಲ್ವಾ ಅರ್ಥ? ಸೊ ಹೆಚ್ಚಿನ
ಹ್ಮ್ ಹ್ಮ್ ಹೌದು, ಒಂದೇ ರೀತಿ ಅನ್ಸುತ್ತೆ.
ಎಕ್ಸಾಕ್ಟ್ಲಿ, ಒಂದೇ ಅಂತ ಭಾವಿಸ್ತಾರೆ. ಆದರೆ ಇವೆರಡರ ನಡುವೆ ಒಂದು ಆಳವಾದ ಬಹಳ ಸುಂದರವಾದ ವ್ಯತ್ಯಾಸ ಇದೆ.
ಖಂಡಿತವಾಗಿಯೂ.
ಇಂದು ನಾವು ಆ ರಹಸ್ಯವನ್ನ ನಮ್ಮ ಆಕರಗಳ ಮೂಲಕ ಸ್ವಲ್ಪ ಬಿಡಿಸಿ ನೋಡೋಣ. ಅದರಲ್ಲೂ ಆ ಎರಡನೇ ನಾಮ ಇದೆಯಲ್ಲ, ಅರ್-ರಹೀಮ್, ಅದರ ಮೇಲೆ ಹೆಚ್ಚು ಗಮನ ಹರಿಸೋಣ.
ವ ಅಲೈಕುಮುಸ್ಸಲಾಂ ವರಹಮತುಲ್ಲಾಹಿ ವಬರಕಾತುಹು. ನೀವು ಹೇಳಿದ್ದು ಬಹಳ ಮುಖ್ಯವಾದ ಮಾತು. ಈ ಎರಡು ಪದಗಳನ್ನ ಕೇವಲ ಭಾಷಾಂತರ ಮಾಡಿದ್ರೆ ಅದರ ಆತ್ಮವನ್ನೇ ನಾವು ಕಳ್ಕೊಳ್ತೇವೆ.
ನಿಜ?
ಅರ್ ರೆಹಮಾನ್ ಒಂದು ಸಾಗರದ ಹಾಗೆ, ಅಂದ್ರೆ ಎಲ್ಲರನ್ನೂ ಆವರಿಸುವ ದಯೆ.
ಓಹೋ.
ಆದ್ರೆ ಅರ್-ರಹೀಮ್ ಅನ್ನೋದು ಆ ಸಾಗರದಿಂದ ಆಯ್ದ ಕೆಲವರಿಗಾಗಿ ಹರಿಯುವೊಂದು ಸಿಹಿನೀರಿನ ನದಿಯ ಹಾಗೆ.
ವಾವ್.
ಇಂದಿನ ನಮ್ಮ ಚರ್ಚೆಯ ಉದ್ದೇಶ ಆ ವಿಶೇಷ ನದಿಯ ಬಗ್ಗೆ, ಅಂದ್ರೆ ವಿಶ್ವಾಸಿಗಳಿಗಾಗಿ ಮೀಸಲಾದ ದಯೆಯ ಬಗ್ಗೆ ತಿಳಿದುಕೊಳ್ಳೋದು.
ಸರಿ.
ಹಾಗಿದ್ರೆ ಅಲ್ಲಿಂದಲೇ ಶುರು ಮಾಡೋಣ. ಅರ್ ರಹಮಾನ್ ಎಲ್ಲರಿಗೂ ಸಿಗುವ ದಯೆ ಅಂದ್ರಿ?
ಹೌದು.
ಅಂದ್ರೆ ಸೂರ್ಯನ ಬೆಳಕು, ಗಾಳಿ, ನೀರು, ಆರೋಗ್ಯ ಇವೆಲ್ಲವೂ. ಒಬ್ಬ ವ್ಯಕ್ತಿ ಒಳ್ಳೆಯವನೋ ಕೆಟ್ಟವನೋ, ನಂಬಿಕೆಯುಳ್ಳವನೋ ಇಲ್ಲವೋ ಅಂತ ನೋಡ್ದೆ ಎಲ್ಲರಿಗೂ ಸಿಗುತ್ತಲ್ಲ, ಆ ರೀತಿಯ ದಯೆಯೇ ಅದೇ ಅರ್ ರಹಮಾನ್ ಗುಣದ ವ್ಯಾಪ್ತಿ.
ಖಂಡಿತ. ಅದೇ.
ಅಲ್ಲಾಹನು ನೋಡಿ ಫಿರೌನ್ಗೂ ಕೂಡ ಈ ಜಗತ್ತಿನಲ್ಲಿ ಎಲ್ಲವನ್ನೂ ಕೊಟ್ಟಿದ್ದ, ಸಂಪತ್ತು, ಅಧಿಕಾರ, ಆರೋಗ್ಯ ಎಲ್ಲವೂ.
ಸರಿ.
ಅದು ಆತನ ಸಾರ್ವತ್ರಿಕ ದಯೆ. ಆದ್ರೆ ಅರ್-ರಹೀಮ್ ಅನ್ನೋದು ಒಂದು ವಿಶೇಷವಾದ ಆಯ್ದುಕೊಂಡ ದಯೆ.
ಓಕೆ.
ಇದು ಕೇವಲ ಅಲ್ಲಾಹನಲ್ಲಿ ಈಮಾನ್ ಇಟ್ಟವರಿಗೆ, ಅಂದ್ರೆ ವಿಶ್ವಾಸಿಗಳಿಗೆ ಮಾತ್ರ ಸೀಮಿತ. ಮತ್ತು ಈ ದಯೆ ಈ ಜೀವನದಲ್ಲಿ ಶುರುವಾಗಿ ಪರಲೋಕದವರೆಗೂ, ಅಂದ್ರೆ ಆಖಿರಾದವರೆಗೂ ಶಾಶ್ವತವಾಗಿ ಮುಂದುವರಿಯುತ್ತೆ.
ಓ,
ಇದು ಒಂದು ತಾತ್ಕಾಲಿಕ ಅನುಗ್ರಹ ಅಲ್ಲ, ಬದಲಿಗೆ ಒಂದು ನಿರಂತರವಾದ ಪ್ರೀತಿಯ ಸಂಬಂಧ.
ಇದು ಕೇಳಲಿಕ್ಕೆ ತುಂಬಾನೇ ಆಪ್ತವೆನಿಸುತ್ತೆ.
ಹೌದು.
ಇದೊಂದು ರೀತಿ ಒಬ್ಬ ರಾಜ ತನ್ನೆಲ್ಲ ಪ್ರಜೆಗಳನ್ನ ನೋಡಿಕೊಳ್ತಾನೆ, ಆದರೆ ತನ್ನ ಆಪ್ತರಿಗೆ, ತನ್ನ ನಿಷ್ಠಾವಂತರಿಗೆ ವಿಶೇಷವಾದ ಗಮನ ಕೊಡ್ತಾನಲ್ಲ, ಆ ತರಹನ?
ಹೌದು, ಹಾಗೆ ಹೋಲಿಸಬಹುದು.
ಈ ರೀತಿಯ ಒಂದು ವಿಶೇಷವಾದ ದಯೆ ಇದೆ ಅನ್ನೋದಕ್ಕೆ ನಮ್ಮ ಪ್ರಮುಖ ಆಕರವಾದ Quran ನಲ್ಲಿ ನೇರವಾದ ಸಾಕ್ಷ್ಯ ಇದೆಯಾ?
ಖಂಡಿತವಾಗಿಯೂ ಇದೆ, ಮತ್ತು ಅದು ಬಹಳ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ.
ಹೌದಾ?
ಸೂರತುಲ್ ಅಹ್ಜಾಬ್ನ 43ನೇ ವಚನದಲ್ಲಿ ಅಲ್ಲಾಹನು ಹೇಳ್ತಾನೆ, ಇನ್ನಹು ಬಿಲ್ ಮುಅ್ಮಿನೀನ ರಹೀಮು.
ಸರಿ.
ಇದರ ಸರಳ ಅರ್ಥ, ನಿಜವಾಗಿಯೂ ಆತನು ಈಮಾನಿಗಳ ಮೇಲೆ ಅತ್ಯಂತ ದಯಾಳುವಾಗಿದ್ದಾನೆ.
ಒಂದು ನಿಮಿಷ, ಇಲ್ಲಿ ಎಲ್ಲರ ಮೇಲೆ ಅಂತ ಹೇಳಿಲ್ಲ.
ಇಲ್ಲ.
ಬದಲಾಗಿ ನಿರ್ದಿಷ್ಟವಾಗಿ ಈಮಾನಿಗಳ ಮೇಲೆ ಅಂತ ಹೇಳಲಾಗಿದೆ. ಇದರ ಭಾವನಾತ್ಮಕ ಆಳ್ವೆ ಬೇರೆ ಇರಬೇಕಲ್ಲ.
ಹೌದು, ಖಂಡಿತ.
ಇದರ ಭಾವನಾತ್ಮಕ ಅರ್ಥವೇನೋ ಗೊತ್ತಾ?
ಹೇಳಿ. ಜಗತ್ತಿನ ಸೃಷ್ಟಿಕರ್ತ, ಎಲ್ಲರ ಪಾಲಕ ಆತನು ನಿಮ್ಮನ್ನು ಗುರುತಿಸಿ, ನಾನು ಎಲ್ಲರಿಗೂ ದಯೆ ತೋರುತ್ತೇನೆ, ಆದರೆ ನಿನಗಾಗಿ, ನನ್ನಲ್ಲಿ ನಂಬಿಕೆ ಇಟ್ಟ ನಿನಗಾಗಿ ನನ್ನ ಬಳಿ ಒಂದು ವಿಶೇಷವಾದ ಕರುಣೆ, ಕ್ಷಮೆ ಮತ್ತು ರಕ್ಷಣೆ ಇದೆ ಅಂತ ಹೇಳಿದಾಗೆ.
ಸುಭಾನಲ್ಲಾ.
ನಾವು ತಪ್ಪು ಮಾಡಿದಾಗ ಜಗತ್ತು ನಮ್ಮನ್ನು ದೂಷಿಸಬಹುದು, ಆದರೆ ಅರ್-ರಹೀಮ್ ನಮ್ಮ ಪಶ್ಚಾತ್ತಾಪಕ್ಕಾಗಿ ಕಾಯುತ್ತಿರುತ್ತಾನೆ. ನಾವು ದಾರಿ ತಪ್ಪಿದಾಗ ನಮ್ಮನ್ನು ಮತ್ತೆ ಕೈ ಹಿಡಿದು ನಡೆಸುವ ಶಕ್ತಿ ಆತನೇ. ಕಷ್ಟದ ಸಮಯದಲ್ಲಿ ಜಗತ್ತೇ ಕೈಬಿಟ್ರೂ ಆತನು ಜೊತೆಗಿರುತ್ತಾನೆ ಅನ್ನೋ ಭರವಸೆಯೇ ಅರ್-ರಹೀಮ್ ಎಂಬ ಹೆಸರಿನ ನಿಜವಾದ ಅನುಭವ.
ಸುಭಾನಲ್ಲಾ. ಈ ವಿಶೇಷ ದಯೆಯ ಪ್ರಮಾಣ ಎಷ್ಟಿರ್ಬೋದು ಅಂತ ಊಹಿಸಿಕೊಳ್ಳಲು ಕಷ್ಟ.
ಹೌದು.
ಅಂದ್ರೆ ನಾವು ಈ ಜಗತ್ತಿನಲ್ಲಿ ನೋಡುವ ಪ್ರೀತಿ, ಕರುಣೆಗಿಂತ ಇದು ಎಷ್ಟರ ಮಟ್ಟಿಗೆ ದೊಡ್ಡದು. ಈ ಅಗಾಧತೆಯನ್ನು ಅರ್ಥ ಮಾಡಿಕೊಳ್ಳಲು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅವರ ಬೋಧನೆಗಳಲ್ಲಿ ಏನಾದರೂ ಮಾರ್ಗದರ್ಶನ ಇದೆಯಾ?
ಅದ್ಭುತವಾದ ಪ್ರಶ್ನೆ. ಹೌದು, ಇದೆ. ಪ್ರವಾದಿಯವರು ಈ ವಿಶೇಷ ದಯೆಯ ಅಗಾಧತೆಯನ್ನ ವಿವರಿಸಲು ಒಂದು ಅತ್ಯಂತ ಸುಂದರವಾದ ಉದಾಹರಣೆ ಕೊಟ್ಟಿದ್ದಾರೆ.
ಓ, ಅದೇನು?
ಅವರು ಹೇಳಿದರು, ಅಲ್ಲ ತನ್ನ ದಯೆಯನ್ನು 100 ಭಾಗಗಳಾಗಿ ಮಾಡಿದ್ದಾನೆ, ಅದರಲ್ಲಿ ಕೇವಲ ಒಂದೇ ಒಂದು ಭಾಗವನ್ನು ಭೂಮಿಗೆ ಇಳಿಸಿದ್ದಾನೆ.
ಏನು? ಕೇವಲ ಒಂದು ಭಾಗವೇ? ಅಂದ್ರೆ?
ಹೌದು, ಸ್ವಲ್ಪ ಯೋಚಿಸಿ. ಒಬ್ಬಳು ತಾಯಿ ತನ್ನ ಮಗುವಿಗಾಗಿ ಪ್ರಾಣವನ್ನೇ ಕೊಡಲು ಸಿದ್ಧಳಾಗುತ್ತಾಳೆ. ಆ ಪ್ರೀತಿ. ಕಾಡಿನಲ್ಲಿ ಒಂದು ಪ್ರಾಣಿ ತನ್ನ ಮರಿಯನ್ನು ರಕ್ಷಿಸಲು ತನ್ನ ಪ್ರಾಣವನ್ನು ಪಣಕ್ಕಿಡುತ್ತದೆ. ಆ ಪ್ರೀತಿ.
ನಿಜ.
ಸ್ನೇಹಿತರು, ಕುಟುಂಬ, ಅಪರಿಚಿತರು ಒಬ್ಬರಿಗೊಬ್ಬರು ತೋರುವ ಕರುಣೆ, ಸಹಾನುಭೂತಿ, ಕ್ಷಮೆ, ಇತಿಹಾಸದಲ್ಲಿ ನಡೆದ ಪ್ರತಿಯೊಂದು ದಯೆಯ ಕಾರ್ಯ.
ವಾವ್.
ಇವೆಲ್ಲವೂ ಸೇರಿ ಅಲ್ಲಾಹನ ದಯೆಯ ಆ 100 ಭಾಗಗಳಲ್ಲಿ ಕೇವಲ ಒಂದು ಭಾಗದ ಸಣ್ಣ ಸಣ್ಣ ತುಣುಕುಗಳು ಮಾತ್ರ.
ಹಾಗಾದರೆ ಉಳಿದ 99 ಭಾಗಗಳು ಅವು ಎಲ್ಲಿವೆ?
ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮುಂದುವರಿಸಿ ಹೇಳಿದರು, ಉಳಿದ 99 ಭಾಗಗಳನ್ನು ಆತನು ತನ್ನ ಬಳಿಯಿಟ್ಟುಕೊಂಡಿದ್ದಾನೆ, ನ್ಯಾಯ ತೀರ್ಮಾನದ ದಿನದಂದು ತನ್ನ ವಿಶ್ವಾಸಿಗಳ ಮೇಲೆ ದಯೆ ತೋರಲು.
ಅಲ್ಲಾಹು ಅಕ್ಬರ್.
ಇದರರ್ಥ ನಾವು ಈ ಜಗತ್ತಿನಲ್ಲಿ ಅನುಭವಿಸುವ, ನೋಡುವ, ಊಹಿಸಬಹುದಾದ ಎಲ್ಲಾ ಪ್ರೀತಿ, ವಾತ್ಸಲ್ಯ, ಕರುಣೆಯನ್ನ ಒಟ್ಟುಗೂಡಿಸಿದರೂ ಅದಕ್ಕಿಂತ 99 ಪಟ್ಟು ಹೆಚ್ಚಿನ ಒಂದು ಬೇರೆಯೇ ಆಯಾಮದ ದಯೆ ಆಖಿರಾದಲ್ಲಿ ವಿಶ್ವಾಸಿಗಳಿಗಾಗಿ ಕಾಯುತ್ತಿದೆ.
ಇದು ಇದು ಮನುಷ್ಯನ ಕಲ್ಪನೆಗೆ ಮೀರಿದ ಭರವಸೆ.
ಖಂಡಿತ.
ಇದು ನಮ್ಮ ಇಡೀ ದೃಷ್ಟಿಕೋನವನ್ನೇ ಬದಲಾಯಿಸುವಂತಹ ಮಾತು. ನಾವು ಜೀವನದ ಸಣ್ಣ ಪುಟ್ಟ ಕಷ್ಟಗಳಿಗೆ ಕುಸಿದು ಹೋಗ್ತೀವಿ.
ಹೌದು.
ಅದೇ ಇಂತಹ ದೊಡ್ಡ ಭರವಸೆ ನಮ್ಮ ಮುಂದಿರುವಾಗ ಆ ಕಷ್ಟಗಳು ಎಷ್ಟು ಚಿಕ್ಕದಾಗಿ ಕಾಣಿಸ್ತವೆ.
ನಿಜ.
ಈ ಪರಿಕಲ್ಪನೆಯನ್ನ ಇನ್ನೂ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ನಮ್ಮ ಆಕರಗಳಲ್ಲಿ ಒಂದು ಉಪಮೆ ಇದೆಯಲ್ಲ, ಮಳೆಯ ಉಪಮೆ, ಅದನ್ನು ಸ್ವಲ್ಪ ವಿವರಿಸಬಹುದೇ?
ಹೌದು, ಅದು ಈ ವಿಷಯವನ್ನು ಇನ್ನಷ್ಟು ಸ್ಪಷ್ಟಪಡಿಸುತ್ತೆ. ಮಳೆ ಸುರಿಯುವಾಗ ಅದು ತಾರತಮ್ಯ ಮಾಡೋದಿಲ್ಲ.
ಸರಿ.
ಅದು ಫಲವತ್ತಾದ ಭೂಮಿಯ ಮೇಲೂ ಸುರಿಯುತ್ತೆ, ಬರಡು ನೆಲದ ಮೇಲೂ ಸುರಿಯುತ್ತೆ, ಕಲ್ಲು ಬಂಡೆಗಳ ಮೇಲೂ ಬೀಳುತ್ತೆ, ಸಮುದ್ರದಲ್ಲೂ ಬೀಳುತ್ತೆ.
ಹೌದು.
ಇದು ಅರ್-ರಹ್ಮಾನ್ನ ಸಾರ್ವತ್ರಿಕ ದಯೆಯ ಹಾಗೆ.
ಸರಿ, ಆದರೆ ಆ ಮಳೆಯಿನ್ನ ನಿಜವಾದ ಪ್ರಯೋಜನ ಯಾರಿಗೆ ಸಿಗ್ತದೆ?
ಇಲ್ಲಿಯೇ ಅರ್-ರಹೀಮ್ನ ಪರಿಕಲ್ಪನೆ ಬರುವುದು.
ಓಕೆ.
ಯಾವ ಭೂಮಿಯು ಫಲವತ್ತಾಗಿದೆಯೋ ಅದು ಆ ಮಳೆ ನೀರನ್ನು ಹೀರ್ಕೊಂಡು ತನ್ನೊಳಗಿನ ಬೀಜಕ್ಕೆ ಜೀವ ಕೊಟ್ಟು ಅದನ್ನ ಮೊಳತಿವಡಿಸಿ ಒಂದು ಸಸಿಯಾಗಿ ಬೆಳೆಸಿ ಹೂವು ಹಣ್ಣುಗಳನ್ನು ಕೊಡುತ್ತೆ.
ವಾಹ್, ಸುಂದರವಾದ ಹೋಲಿಕೆ.
ಅದೇ ರೀತಿ ಅಲ್ಲಾಹನ ದಯೆಯು ಎಲ್ಲರ ಮೇಲೂ ಇರಬಹುದು. ಆದರೆ ಯಾರ ಹೃದಯದಲ್ಲಿ ಈಮಾನನ್ನು ಫಲವತ್ತತೆ ಇದೆಯೋ ಆ ಹೃದಯವು ಅಲ್ಲಾಹನ ವಿಶೇಷ ದಯೆಯನ್ನು ಹೀರ್ಕೊಂಡು ಆಧ್ಯಾತ್ಮಿಕವಾಗಿ ಬೆಳೆಯುತ್ತೆ. ಆ ದಯೆ ಅವರು ಜೀವನದಲ್ಲಿ ಸತ್ಕಾರ್ಯಗಳ ರೂಪದಲ್ಲಿ, ಶಾಂತಿಯ ರೂಪದಲ್ಲಿ, ಸಹನೆಯ ರೂಪದಲ್ಲಿ ಫಲ ಕೊಡುತ್ತೆ.
ಬಹಳ ಸುಂದರವಾದ ಹೋಲಿಕೆ. ಹಾಗಾದ್ರೆ ಈ ವಿಶೇಷ ದಯೆ ಅಂದ್ರೆ ಅರ್-ರಹೀಮ್ನ ಕರುಣೆ ನಮ್ಮ ಜೀವನದಲ್ಲಿ ಹೇಗೆ ಕೆಲಸ ಮಾಡುತ್ತದೆ ಅಂತ ನಾವು ಗುರುತಿಸ್ಬೋದಾ?
ಖಂಡಿತ.
ಅಂದ್ರೆ ದೈನಂದಿನ ಜೀವನದಲ್ಲಿ ನೋಡು, ಇದು ನನ್ನ ಪ್ರಯತ್ನವಲ್ಲ, ಇದು ಅರ್-ರಹೀಮ್ನ ವಿಶೇಷ ಸಹಾಯ ಅಂತ ನಾವು ಅರಿಯುವಂಥ ಕ್ಷಣಗಳು ಇವೆಯಾ?
ಖಂಡಿತ ಇವೆ. ಅವು ದೊಡ್ಡ ಪವಾಡಗಳ ರೂಪದಲ್ಲಿ ಬರುವುದಿಲ್ಲ, ಬದಲಿಗೆ ನಮ್ಮ ಹೃದಯವನ್ನ ತಟ್ಟುವ ಸಣ್ಣ ಸಣ್ಣ ಅನುಭವಗಳ ಮೂಲಕ ಬರ್ತವೆ.
ಹೇಗೆ?
ಉದಾಹರಣೆಗೆ, ನಾವು ಯಾವುದೋ ಒಂದು ದೊಡ್ಡ ಪಾಪ ಮಾಡಿರ್ತೀವೆ, ಮನಸ್ಸಿಗೆ ವಿಪರೀತ ನೋವು, ಅಪರಾಧ ಪ್ರಜ್ಞೆ ಕಾಡ್ತಿರುತ್ತೆ. ಆಗ ಇದ್ದಕ್ಕಿದ್ದಂತೆ ಪಶ್ಚಾತ್ತಾಪ ಪಡಬೇಕು, ಅಂದ್ರೆ ತೌಬಾ ಮಾಡ್ಬೇಕು, ಅಲ್ಲಾಹನ ಬಳಿ ಕ್ಷಮೆ ಕೇಳ್ಬೇಕು ಅನ್ನೋ ಆಲೋಚನೆ ಬರುತ್ತಲ್ಲ.
ಹೌದು, ಬರುತ್ತೆ.
ಆ ಆಲೋಚನೆಯನ್ನ ನಮ್ಮ ಹೃದಯದಲ್ಲಿ ಹಾಕುವುದೇ ಅರ್-ರಹೀಮ್.
ಅಂದ್ರೆ ನಾವು ತೌಬಾ ಮಾಡೋದು ಕೂಡ ಆತನ ದಯೆಯಿಂದಲೇ.
ಹೌದು. ಅದೇ ರೀತಿ ಪ್ರಾರ್ಥನೆಗೆ, ನಮಾಜ್ಗೆ ನಿಂತಾಗ ಈ ಪ್ರಪಂಚದ ಎಲ್ಲಾ ಚಿಂತೆಗಳನ್ನು ಮರೆತು ಒಂದು ಕ್ಷಣ ಮನಸ್ಸಿಗೆ ಸಿಗುವ ಅಪಾರವಾದ ಶಾಂತಿ, ಕೆಲವೊಮ್ಮೆ ನಮ್ಮ ಅರಿವಿಲ್ಲದೆಯೇ ಕಣ್ಣಲ್ಲಿ ಬರುವ ನೀರು, ಅದು ಅರ್-ರಹೀಮ್ ನಮ್ಮ ಪ್ರಾರ್ಥನೆಯನ್ನು ಸ್ವೀಕರಿಸುತ್ತಿದ್ದಾನೆ ಅನ್ನೋದರ ಸಂಕೇತ.
ಸರಿ.
ಅಥವಾ ಜೀವನದಲ್ಲಿ ಅತಿ ದೊಡ್ಡ ಕಷ್ಟ ಬಂದಾಗ ಎಲ್ಲರೂ ನಮ್ಮನ್ನು ಕೈಬಿಟ್ಟಾಗ್ಲೂ ಅಲ್ಲಾಹ ನನ್ನ ಜೊತೆಗಿದ್ದಾನೆ ಅನ್ನೋ ಒಂದು ಸಣ್ಣ ಭರವಸೆ ನಮ್ಮ ಹೃದಯದಲ್ಲಿ ಉಳಿಯುತ್ತಲ್ಲ?
ಹೌದು ಹೌದು.
ಆ ಧೈರ್ಯವೇ ಅರ್-ರಹೀಮ್. ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ಎಷ್ಟೇ ತಪ್ಪು ಮಾಡಿದ್ರೂ ಮತ್ತೆ ಮತ್ತೆ ಅಲ್ಲಾಹನ ಕಡೆಗೆ ಮರಳಲು ಒಂದು ದಾರಿ ತೆರೆದಿರುತ್ತೆ. ಆ ದಾರಿಯನ್ನು ತೆರೆದಿಡುವುದೇ ಆತನ ವಿಶೇಷ ದಯೆ.
ಇದು ಕೇಳುವಾಗ ಒಂದು ರೀತಿಯ ಧೈರ್ಯ ಬರುತ್ತೆ.
ಖಂಡಿತ.
ಈ ದೈವಿಕ ಗುಣವನ್ನು ನಾವು ನಮ್ಮ ಜೀವನದಲ್ಲಿ, ನಮ್ಮ ಸಂಬಂಧಗಳಲ್ಲಿ ಅಳವಡಿಸಿಕೊಳ್ಳಬಹುದೇ?
ಖಂಡಿತವಾಗಿಯೂ.
ನಾವು ಅರ್-ರಹೀಮ್ನ ದಯೆಯನ್ನು ಪಡೆಯೋದರ ಜೊತೆಗೆ ಆ ಗುಣದ ಒಂದು ಸಣ್ಣ ಪ್ರತಿಬಿಂಬವಾದರೂ ಆಗಲು ಸಾಧ್ಯವೇ? ಉದಾಹರಣೆಗೆ ಕುಟುಂಬದೊಳಗೆ.
ಖಂಡಿತವಾಗಿಯೂ ಸಾಧ್ಯ.
ಅಲ್ಲಾಹನ ಗುಣಗಳನ್ನು ತಿಳಿದುಕೊಳ್ಳುವುದರ ಒಂದು ಮುಖ್ಯ ಉದ್ದೇಶವೇ ಅದು. ನಮ್ಮಲ್ಲಿ ಆ ಗುಣಗಳ ಸಣ್ಣ ಅಂಶವನ್ನಾದರೂ ಬೆಳೆಸಿಕೊಳ್ಳುವುದು. ಉದಾಹರಣೆಗೆ, ರಾತ್ರಿ ಎಲ್ಲರೂ ಮಲಗಿರುವಾಗ ಎದ್ದು ತನ್ನ ಮಕ್ಕಳಿಗಾಗಿ ಕಣ್ಣೀರು ಹಾಕಿ ಪ್ರಾರ್ಥಿಸುವ ತಾಯಿಯಲ್ಲಿ ಅರ್-ರಹೀಮ್ನ ಒಂದು ಸುಂದರವಾದ ಪ್ರತಿಬಿಂಬವನ್ನು ಕಾಣಬಹುದು.
ಹೌದು.
ಅವಳ ಪ್ರೀತಿ ಷರತ್ತುಬದ್ಧವಾಗಿರುವುದಿಲ್ಲ. ಮಕ್ಕಳು ಎಷ್ಟೇ ತಪ್ಪು ಮಾಡಲಿ, ಅವಳ ದಯೆಯ ಬಾಗಿಲು ಮುಚ್ಚುವುದಿಲ್ಲ.
ಹೌದು, ನಿಜ.
ಹಾಗೆಯೇ ಸಂಗಾತಿ ತಪ್ಪು ಮಾಡಿದಾಗ ಜಗಳವಾಡಿ ದೂರ ಮಾಡುವ ಬದಲು ಕ್ಷಮಿಸಿ ಮತ್ತೊಂದು ಅವಕಾಶ ಕೊಡುವುದರಲ್ಲಿ ಅರ್-ರಹೀಮ್ನ ಗುಣವಿದೆ. ನಮ್ಮ ಕೈಕೆಳಗೆ ಕೆಲಸ ಮಾಡುವವರ ಮೇಲೆ, ಬಡವರ ಮೇಲೆ, ದುರ್ಬಲರ ಮೇಲೆ ಕಠಿಣವಾಗಿ ವರ್ತಿಸುವ ಬದಲು ಮೃದು ಹೃದಯದಿಂದ ನೋಡುವುದರಲ್ಲಿ ಆ ಗುಣವಿದೆ.
ಸರಿ. ಒಂದು ಈಮಾನಿ ಕುಟುಂಬ ಅಂದ್ರೆ ಅದು ಕೇವಲ ನಾಲ್ಕು ಗೋಡೆಗಳ ಮನೆಯಲ್ಲ, ಅದೊಂದು ದಯೆಯ ಮನೆಯಾಗಬೇಕು.
ದಯೆಯ ಮನೆ.
ಹೌದು. ಅಲ್ಲಿ ತಂದೆ ತಾಯಿ, ಗಂಡ ಹೆಂಡತಿ, ಮಕ್ಕಳು ಪರಸ್ಪರ ರಹೀಮ್ ಆಗಿ ವರ್ತಿಸಬೇಕು. ಆಗ ಆ ಮನೆಯ ಮೇಲೆ ಅಲ್ಲಾಹನ ವಿಶೇಷ ದಯೆ ಇಳಿಯುತ್ತೆ.
ಮಾಷಾ ಅಲ್ಲಾಹ್. ಈ ಚರ್ಚೆಯ ಸಾರಾಂಶವಾಗಿ ನಮ್ಮ ಆಕರಗಳಲ್ಲಿ ನಾಲ್ಕು ರೀತಿಯ ಬಿಡುಗಡೆಗಳ ಬಗ್ಗೆ ಹೇಳಲಾಗಿದೆ.
ಹೌದು.
ಇದು ನಮ್ಮ ಜೀವನದ ಬಹುತೇಕ ಮಾನಸಿಕ ಮತ್ತು ಆಧ್ಯಾತ್ಮಿಕ ಸಂಕಷ್ಟಗಳಿಗೆ ಒಂದು ಪರಿಹಾರದ ನಕ್ಷೆಯಂತಿದೆ. ಅದನ್ನು ಸ್ವಲ್ಪ ವಿವರಿಸೋಣವೇ?
ಖಂಡಿತ. ಮೊದಲನೇದು ಅಪರಾಧ ಪ್ರಜ್ಞೆಯಿಂದ, ಅಂದ್ರೆ ಗಿಲ್ಟ್ನಿಂದ ಬಿಡುಗಡೆ. ನಾವು ಮಾಡಿದ ತಪ್ಪುಗಳು ನಮ್ಮನ್ನು ಒಳಗಿಂದಲೇ ತಿನ್ನುತ್ತಿರ್ತವೆ. ಇದರಿಂದ ಹೊರಬರುವ ದಾರಿ ತೌಬಾ, ಅಂದ್ರೆ ಪ್ರಾಮಾಣಿಕ ಪಶ್ಚಾತ್ತಾಪ.
ಸರಿ.
ಎರಡನೇದು ದುಃಖದಿಂದ ಬಿಡುಗಡೆ. ಜೀವನದಲ್ಲಿ ನಷ್ಟ, ಸೋಲು, ನೋವುಗಳು ಬಂದಾಗ ನಾವು ದುಃಖದಲ್ಲಿ ಮುಳುಗಿ ಹೋಗ್ತೀವಿ.
ಹೌದು.
ಇದರಿಂದ ಹೊರಬರುವ ದಾರಿ ಸಬ್ರ್, ಅಂದ್ರೆ ಸಹನೆ ಮತ್ತು ಅಲ್ಲಾಹನ ತೀರ್ಮಾನದಲ್ಲಿ ಭರವಸೆ ಇಡುವುದು.
ಮೂರನೇದು ಅನುಮಾನ ಮತ್ತು ಗೊಂದಲದಿಂದ ಬಿಡುಗಡೆ.
ಜೀವನದ ಉದ್ದೇಶವೇನು, ಮುಂದೇನು ಅನ್ನೋ ತರದ ಪ್ರಶ್ನೆಗಳು ನಮ್ಮನ್ನು ಕಾಡುತ್ತವೆ. ಇದರಿಂದ ಹೊರಬರುವ ದಾರಿ ಈಮಾನ್, ಅಂದ್ರೆ ಅಲ್ಲಾಹ್ನ ಮೇಲೆ ದೃಢವಾದ, ಅಚಲವಾದ ವಿಶ್ವಾಸ.
ಮತ್ತು ಅಂತಿಮವಾಗಿ ನಾಲ್ಕನೆಯದು ಶಿಕ್ಷೆಯಿಂದ ಬಿಡುಗಡೆ, ಅಂದ್ರೆ ನಮ್ಮ ಪಾಪಗಳಿಗಾಗಿ ಸಿಗಬಹುದಾದ ಶಿಕ್ಷೆಯಿಂದ ಪಾರಾಗುವುದು. ಇದಕ್ಕೆ ದಾರಿಯೇನು?
ಇದಕ್ಕೆ ಅಂತಿಮ ದಾರಿ ಅರ್-ರಹೀಮ್ನ ದಯೆ.
ಓ,
ಇಲ್ಲಿ ಒಂದು ಕುತೂಹಲಕಾರಿ ವಿಷಯವಿದೆ. ಈ ನಾಲ್ಕೂ ಬಿಡುಗಡೆಗಳು ಪ್ರತ್ಯೇಕವಲ್ಲ, ಒಂದಕ್ಕೊಂದು ಬೆಸೆದುಕೊಂಡಿವೆ.
ಹೇಗೆ?
ಯೋಚಿಸಿ ನೋಡಿ, ತೌಬಾ ಮಾಡಲು ಮನಸ್ಸು ಬರಲು, ಸಬ್ರ್ ಮಾಡಲು ಶಕ್ತಿ ಸಿಗಲು ಮತ್ತು ಈಮಾನ್ ಮೇಲೆ ದೃಢವಾಗಿ ನಿಲ್ಲಲು, ಈ ಮೂರಕ್ಕೂ ಬೇಕಾದ ಮೂಲ ಶಕ್ತಿಯನ್ನ ಕೊಡುವುದೇ ಅರ್-ರಹೀಮ್ನ ವಿಶೇಷ ದಯೆ.
ವಾವ್.
ಆತನ ಕರುಣೆ ಇಲ್ಲದಿದ್ರೆ ನಮಗೆ ಪಶ್ಚಾತ್ತಾಪ ಪಡಬೇಕು ಅಂತಲೇ ಅನ್ಸೋದಿಲ್ಲ.
ನಿಜ.
ಆತನ ಸಹಾಯವಿಲ್ಲದೆ ನಾವು ಕಷ್ಟದಲ್ಲಿ ಸಹನೆಯಿಂದ ಇರಲು ಸಾಧ್ಯವಿಲ್ಲ. ಹಾಗಾಗಿ ಆ ನಾಲ್ಕನೇ ದಾರಿಯಾದ ಅರ್-ರಹೀಮ್ನ ದಯೆಯೇ ಉಳಿದ ಮೂರು ದಾರಿಗಳಿಗೆ ಮೂಲವಾಗಿದೆ.
ಅಂದ್ರೆ ಅದು ಎಲ್ಲದರ ಪ್ರಾರಂಭ ಮತ್ತು ಅಂತ್ಯ.
ಎಕ್ಸಾಕ್ಟ್ಲಿ.
ಅಲ್ಲಾಹು ಅಕ್ಬರ್. ಈ ಒಂದು ಅದ್ಭುತವಾದ ಚರ್ಚೆಯನ್ನ ಒಂದು ಪ್ರಾರ್ಥನೆಯೊಂದಿಗೆ ಮುಗಿಸೋಣ. ನಮ್ಮೆಲ್ಲರ ಹೃದಯದ ಭಾವನೆಗಳನ್ನು ಇದರಲ್ಲಿ ಸೇರಿಸೋಣ. ಯಾ ಅರ್-ರಹೀಮ್, ಓ ಅತ್ಯಂತ ವಿಶೇಷ ದಯಾಳುವೇ, ನಾವು ದುರ್ಬಲರು, ನಾವು ಪಾಪಿಗಳು. ನಮ್ಮೆಲ್ಲರ ದೌರ್ಬಲ್ಯಗಳ ನಡುವೆಯೂ ನಿನ್ನ ವಿಶೇಷ ದಯೆಯನ್ನು ನಮ್ಮ ಮೇಲೆ ಸುರಿಸು. ನಮ್ಮ ಈಮಾನನ್ನು ನಮ್ಮ ಕೊನೆಯುಸಿರಿನವರೆಗೂ ಜೀವಂತವಾಗಿಡು. ನಮ್ಮ ಪಾಪಗಳನ್ನು ಕ್ಷಮಿಸು ಮತ್ತು ನಮ್ಮ ಅಂತ್ಯವನ್ನು ನಿನ್ನ ಜನ್ನತ್ತಿನೊಂದಿಗೆ ಅನುಗ್ರಹಿಸು. ಆಮೀನ್ ಯಾ ರಬ್ಬಲ್ ಆಲಮೀನ್.
ಆಮೀನ್. ಈ ಚರ್ಚೆಯನ್ನು ಮುಗಿಸುವ ಮುನ್ನ ಕೇಳುಗರಿಗೆ ಒಂದು ಯೋಚನೆಯನ್ನು ಬಿಟ್ಟು ಹೋಗೋಣ.
ಖಂಡಿತ.
ಭೂಮಿಗೆ ಇಳಿದಿರುವ ಕೇವಲ ಆ ಒಂದು ಭಾಗದ ದಯೆಯೇ ತಾಯಿಯ ಪ್ರೀತಿಯಂತಹ ಅಗಾಧ ನಿಸ್ವಾರ್ಥ ಶಕ್ತಿಯನ್ನ ಸೃಷ್ಟಿಸುವುದಾದರೆ, ಆಖಿರಾದಲ್ಲಿ ನಮಗಾಗಿ, ವಿಶ್ವಾಸಿಗಳಿಗಾಗಿ ಕಾಯ್ತಿರುವ ಆ ಉಳಿದ 99 ಭಾಗಗಳ ದಯೆಯು ಇನ್ನು ಎಂತಹ ಭರವಸೆ, ಎಂತಹ ಶಾಂತಿ ಮತ್ತು ಎಂತಹ ದೊಡ್ಡ ವಿಜಯವನ್ನು ನೀಡಬಹುದು?
ಖಂಡಿತ ಯೋಚಿಸಬೇಕಾದ ವಿಷಯ.
ಈ ಒಂದು ಭರವಸೆಯ ಯೋಜನೆಯೊಂದಿಗೆ ಬದುಕುವುದೇ ಈಮಾನಿನ ಸೌಂದರ್ಯ.
ಒಳ್ಳೆ ಕೆಲ್ಸಕ್ಕೆ, ಅಂದ್ರೆ ದಾವಾ ಕಾರ್ಯಕ್ಕೆ ಕೇಳುಗರು ಯಾವುದೇ ಒತ್ತಾಯ ಇಲ್ಲದೆ ಒಂದು 5 ಅಥವಾ 10 ರೂಪಾಯಿಯಷ್ಟು ಸಣ್ಣ ದಾನ, ಅಂದ್ರೆ ಸದಕಾ ನೀಡಿ ಪ್ರೋತ್ಸಾಹಿಸಬಹುದು. ಒಟ್ಟಿನಲ್ಲಿ ಈ ಡಾಕ್ಯುಮೆಂಟ್ Quran ಸಂದೇಶವನ್ನು ಪ್ರತಿಯೊಬ್ಬ ಕನ್ನಡಿಗನಿಗೂ ಸರಳವಾಗಿ ತಲುಪಿಸುವ ಒಂದು ಸ್ಪಷ್ಟವಾದ ಮಾರ್ಗಸೂಚಿಯಾಗಿದೆ.